ಜಯ ಮಂಗಲ ನಮ ಪಾರ್ವತಿ ಪತಿ ಶಿವ ಹರ ಹರ. ಬಾಯಿದ್ದವ್ರ ಅರ್ಥ ಅನ್ರಿ. ಎನ್ನ ಆರಾಧ್ಯ ದೇವತೆಯಾದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಸಿದ್ಧಲಿಂಗ ಅಪ್ಪಗಳವರ ದಿವ್ಯ ಚರಣವನ್ನ ಎನ್ನ ಹೃತ್ಕಮಲದಲ್ಲಿ ಸ್ಥಾಪಿಸಿಕೊಂಡು ಅದ್ವೈತ ಸಾರ್ವಭೌಮ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಕ್ಷೇತ್ರದ ಅಧಿದೇವತೆ ಹಾಗೂ ಈ ಕಾರ್ಯಕ್ಕೆ ಕಾರಣೀಭೂತರಾಗಿರುವಂತಹ ಮಹಾಮಹಿಮ ಪವಾಡ ಪುರುಷ ಲೀಲಾಮೂರ್ತಿ ಮಹಾನ್ ತಪಸ್ವಿ ಶ್ರೀ ಸದ್ಗುರು ಶರಣ ಕುಲ ತಿಲಕ ಶರಣ ಶಿವಲಿಂಗೇಶ್ವರರ ದಿವ್ಯ ಚರಣಕ್ಕೆಯನ್ನ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ ಇವತ್ತಿನ ಈ ಭವ್ಯ ಕಾರ್ಯಕ್ರಮದ ದಿವ್ಯ ಸನ್ನಿಧಿ ಸ್ಥಾನವನ್ನು ಅಲಂಕರಿಸಿದ ಶ್ರೀಮತ್ ಹಿಮವತ್ ಕೇದಾರ ವೈರಾಗ್ಯ ಸಿಂಹಾಸನಾಧೀಶ ಏಕೋರಾಮ ಕರಕಮಲ ಸಂಜಾತ ಶ್ರೀ 1008 ಜಗದ್ಗುರು ಬಸವರಾಜ ಪಟ್ಟದಾರ್ಯ ಮಹಾಸ್ವಾಮೀಜಿಯವರ ದಿವ್ಯ ಚರಣಕ್ಕೆಯನ್ನು ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ ಇವತ್ತಿನ ಈ ಭವ್ಯ ಕಾರ್ಯಕ್ರಮದ ನೇತೃತ್ವ ಸ್ಥಾನವನ್ನು ಅಲಂಕರಿಸಿದ ಪರಮ ಪೂಜ್ಯರು ಪಾವನ ಮೂರ್ತಿಗಳು ಶ್ರೀ ಮನ್ನಿರಂಜನ ಪರಮಸ್ವರೂಪಿ ವಾಕ್ಪಟು ಬಾಲ ತಪಸ್ವಿ ಶರಣ ಶಿವಲಿಂಗಾನಂದ ಮಹಾಸ್ವಾಮೀಜಿಯವರ ಶ್ರೀಚರಣಕ್ಕೆ ನತಮಸ್ತಕನಾಗಿ ಇವತ್ತಿನ ಈ ಭವ್ಯ ಕಾರ್ಯಕ್ರಮದ ಘನ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ ಯತಿಕುಲ ತಿಲಕರೆಂದೇ ಪ್ರಖ್ಯಾತಿ ಪಡೆದರು ಮಹಾನ್ ತಪಸ್ವಿ ಸದ್ಗುರು ಮಧುರಖಂಡಿಯ ಸಿದ್ಧಲಿಂಗ ಯತಿರಾಜರ ಪರಮ ಶಿಷ್ಯರು ಹಾಗೂ ಗುರುಬಂಧುಗಳು ಹಿರಿಯ ಸಹೋದರರಾಗಿರುವಂತಹ ಪರಮ ಪೂಜ್ಯ ಶ್ರೀ ಸದಾನಂದ ಮಹಾಸ್ವಾಮೀಜಿಯವರ ದಿವ್ಯಚರಣಕ್ಕೆ ನತಮಸ್ತಕನಾಗಿ ಹಿರಿಯರು ಅನುಭಾವಿಗಳು ಶಾಂತಮೂರ್ತಿಗಳಾಗಿರುವಂತಹ ಮೈಂದ್ರಿಗೆ ವಿರಕ್ತ ಮಠದ ಪರಮ ಪೂಜ್ಯ ಶ್ರೀ ಮನ್ನಿರಂಜನ ಪರಮ ಸ್ವರೂಪಿ ಮಹಂತ ಮಹಾಸ್ವಾಮೀಜಿಯವರ ದಿವ್ಯಚರಣಕ್ಕೆ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸಿ ಯುವಯತಿಗಳು ವಿಮಲ ಮತಿಗಳಾಗಿರುವಂತಹ ಮಾದನ ಹಿಪ್ಪರಗ ವಿರಕ್ತ ಮಠದ ಉತ್ತರಾಧಿಕಾರಾಗಿರುವಂತಹ ಶ್ರೀ ಮಹಂತ ದೇವರಿಗೆ ಅಭಿವಂದಿಸಿ ಅವರಿವರಿಲ್ಲದೆ ವೇದಿಕೆ ಮೇಲೆ ಆಸೀನರಾಗಿರುವ ಹಾಗೂ ಎನ್ನ ಜೊತೆ ಆಗಮಿಸಿರುವಂತಹ ಪರಮ ಪೂಜ್ಯರು ವಿದ್ಯಾಮೂರ್ತಿಗಳು ರಾಮದುರ್ಗ ತಾಲೂಕಿನ ಗಾಳೇಶ್ವರ ಮಠದ ತೊಂಡಿಕಟ್ಟೆಯ ಪರಮ ಪೂಜ್ಯ ಅಭಿನವ ವೆಂಕಟೇಶ್ವರ ಮಹಾಸ್ವಾಮೀಜಿಯವರ ಶ್ರೀಚರಣಕ್ಕೆ ನತಮಸ್ತಕನಾಗಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪರಮ ಪೂಜ್ಯರ ಪಾವನ ಸನ್ನಿಧಿಗೆ ನಮಸ್ಕಾರ ಸಲ್ಲಿಸಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಗಣ್ಯಮಾನ್ಯರಿಗೆ ಅಭಿವಂದಿಸಿ ಈ ಪುಣ್ಯಮಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸುಖಿಗಳಾಗಬೇಕೆಂಬ ಅಪೇಕ್ಷೆಯಿಂದ ಈ ಮಾಮನಿಗೆ ಆಗಮಿಸಿದ ಸರ್ವ ಶರಣ ಮತ್ತು ಶರಣರಿಗೆ ಅಭಿವಂದಿಸಿ ಕಾರ್ಯಕ್ರಮದಲ್ಲಿ ಪ್ರವೇಶವಾಗೋಣ.
ಶರಣರು ಮೆಟ್ಟಿದ ಧರೆ ಪಾವನವೆಂಬಂತೆ ಸದ್ಗುರುಗಳ, ಶಿವಯೋಗಿಗಳ, ಶಾಂತಮೂರ್ತಿಗಳ, ಮಹಾನ್ ತಪಸ್ವಿಗಳ, ಜಗದ್ಗುರುಗಳ ಪಾದಸ್ಪರ್ಶದಿಂದ ಪುಣ್ಯಕ್ಷೇತ್ರವಾದ ಇಲ್ಲಿ ಮಾದನ ಹಿಪ್ಪರಗ ಗ್ರಾಮದಲ್ಲಿ ಈ ವರ್ಷ ವಿಶೇಷ ಕಾರ್ಯಕ್ರಮ ಶ್ರೀ ಸದ್ಗುರು ಶರಣ ಶಿವಲಿಂಗೇಶ್ವರ ಸಾಧು ಮಹಾರಾಜರ 107ನೇ ವರ್ಷದ ಶತಮಾನೋತ್ತರ ಪುಣ್ಯಾರಾಧನೆಯ ಬಹುದೊಡ್ಡ ವಿಜೃಂಭಣೆಯ ಕಾರ್ಯಕ್ರಮ. ಬಹಳ ಸುಂದರ ಅನಿಸ್ತದ, ಬಹಳ ಖುಷಿ ಅನಿಸ್ತದ. ಮಾದನ ಹಿಪ್ಪರಗಾಕ ನನಗ ಸಂಬಂಧ 20-25 ವರ್ಷದ ಸಂಬಂಧ ಅದ. ನಮ್ಗೆಲ್ಲರಿಗೂ ನಿಮ್ಮೆಲ್ಲರಿಗೂ ಗೊತ್ತದ. ಮೊಟ್ಟ ಮೊದಲಿಗೆ ನಾ ಇಲ್ಲಿ ಪುರಾಣ ಹೇಳಕ್ ಬಂದಾಗ ನಾ ಈ ಊರಿಗೆ ಒಂದು ಹೆಸರಿಟ್ಟು ಹೋಗಿದ್ದೆ. ನಾವು ಬಸವ ಕಲ್ಯಾಣವನ್ನು ನೋಡಿದ್ದೇವೆ, ಆದ್ರೆ ಅದರ ವೈಭವವನ್ನು ನಾವು ನೋಡಿದ್ದಿಲ್ಲ. ಯಾಕಂದ್ರೆ ಈಗೆಲ್ಲ ಬಸವ ಕಲ್ಯಾಣ ಹೋದ್ರೆ ಆ ಹಿಂದಿನ ವೈಭವ ಏನು ಕೇಳ್ತೀವಲ್ಲ, ಬಸವಣ್ಣನವರ ಅಲ್ಲಮ ಪ್ರಭುವಿನ ಒಂದು ವೈಭವ ಇತ್ತು, ಅದನ್ನ ನಾವು ಕೇಳಿದ್ದಿಲ್ಲ. ಆ ಶರಣರನ್ನು ಈಗ ನೋಡುವಂತ ವ್ಯವಸ್ಥೆ ಒಳಗ ಅಲ್ಲಿಲ್ಲ. ಏನಾದ್ರೂ ಬಸವ ಕಲ್ಯಾಣ ನೋಡ್ಬೇಕಾಗಿತ್ತು ಅಂದ್ರೆ ಮಾದನ್ ಹಿಪ್ಪರಿಗೆ ಬರ್ಬೇಕು ಅಂತ ಆ ಮಾತನ್ನ 25 ವರ್ಷದಿಂದ ನಾ ಈ ಮಾತನ್ನ ಹೇಳಿದೆ. ಯಾಕಾಗಿ ಆಗಿರಬೇಕು ಆ ಕಲ್ಯಾಣ ಈ ಕಲ್ಯಾಣವನ್ನ ಯಾಕೆ ನಾವು ಹೊಂದಿಸ್ತೀವಿ ಅಂತ ಕೇಳಿದ್ರೆ, ಶರಣರು ಮೆಟ್ಟಿದ ಧರೆ ಪಾವನ. ಇಷ್ಟು ನೆನಪಿಟ್ಕೋಬೇಕಾಗ್ತದ. ಎಲ್ಲಿ ಶರಣರ ಪಾದ ಇಡ್ತಾರ ಅದು ಕ್ಷೇತ್ರ ಆಗ್ತದ, ಪುಣ್ಯಕ್ಷೇತ್ರ ಆಗ್ತದ, ಮಹಾಕ್ಷೇತ್ರ ಆಗ್ತದ, ಸುಕ್ಷೇತ್ರ ಆಗ್ತದ ಅಂತ ನಾವ್ ಎಂದೂ ಮರ್ಯಾಕ್ ಹೋಗೋದಿಲ್ಲ. ಯಾಕಂತ ಕೇಳಿದ್ರೆ ಅವ್ರ ಪಾದದೊಳಗೆ ಒಂದು ಮಹತ್ವ ಇರ್ತದ. ನಿಮ್ಮನು ಪಾದ ಅದಾವು, ನಮ್ಮನು ಪಾದ ಅದಾವು. ನೀವೆಲ್ಲರ ನಾವೆಲ್ಲರ ಪಾದ ಇಟ್ಟು ಅಂದ್ರ ಊರನ್ನ ಹಾಳಿಗೆಡೆ ಹೋಗಿಬಿಡ್ತೀವಿ ನಾವು. ಎಲ್ಲರ ಅತಾರ ನಾವು ಎಂದ ನಮ್ಮ ಮನೆಗೆ ಬಂದು ಕಾಲ್ ಹಾಕಿದ ಅಂದ ನಮ್ಮ ಮನ್ಯಾಗ ಒಡತನ ಚಲೋ ಆತಪ್ಪ, ಜಗಳ ಚಲೋ ಆತ ಅಂತೀವಿ ನಾವು. ನಮ್ಮ ಪಾದನೇ ಬೇರೆ, ಮಹಾತ್ಮರ ಪಾದನೇ ಬೇರೆ. ಹೇಳಿದ್ರು ಶರಣರಂದ್ರೆ ಯಾರಿಗೆ ಅನ್ಬೇಕು ಅಂತ ಕೇಳಿದ್ರೆ ಒಂದೇ ಮಾತೊಳಗ ಅನ್ನ ಜಗದನ ಬಸವಣ್ಣ ಅಂತಾನ, ಅರಿದೊಡೆ ಯಾರೇ ಗೊತ್ತೈತೆ ನಿಮ್ಗೆಲ್ಲರಿಗೂ ಭಯಪಟ್ಟೈತೆ. ಅರಿದೊಡೆ ಶರಣ, ತನ್ನ ಇರುವಿಕೆಯನ್ನು ಯಾರು ಹತ್ತಿದಾರ ಅವ್ರಿಗೆ ನಾವೇನ್ ಅನ್ಬೇಕು ಅಂತ ಕೇಳಿದ್ರೆ ಶರಣ ಅನ್ನಬೇಕು ಅಂತಾರ. ಇನ್ನೊಂದು ಮಾತನ್ನ ಅಂತಾರ, ತುರುವಾಗಲಿ ಬೋಳಾಗಲಿ ಜಡೆಯಾಗಲಿ ಅರಿವು ಆಚಾರ ಉಳ್ಳೊಡೆ ಶರಣ. ಅಂಥವ್ರು ಎಲ್ಲಿ ಪಾದ ಇಡ್ತಾರ ಅದು ಪುಣ್ಯಕ್ಷೇತ್ರ ಆಗ್ತದ. ಅವ್ರ ಶರೀರ ಹೇಗಿರ್ತದ ಅಂದ್ರೆ ವರ ಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದಲ್ಲಿ ಅಂತ ನಿಜಗುಣ್ರಿ ಮಾತನ್ನ ಹೇಳ್ತಾರೆ. ಎಲ್ಲಿ ಶರಣ ಅದಾರ ಅವ್ರ ಶರೀರ ಸಹ ಏನಾಗಿರ್ತದ ಅಂದ್ರೆ ಪುಣ್ಯಮಯವಾಗಿರ್ತದ, ಪುಣ್ಯಮಯ ಶರೀರ ಇರ್ತದ. ಅದಕ್ಕೆ ಅವ್ರು ಎಲ್ಲಿ ಪಾದ ಇಡ್ತಾರ, ನೀನು ಒಲಿದು ಪಾದ ಬಿಟ್ಟ ನೆಲವೇ ಸುಕ್ಷೇತ್ರ ಅಂತ ಹೇಳಿ ಶರಣರು ಇನ್ನೊಂದು ಕಡೆ ಒಲಿದು ಪಾದ ಇರಬೇಕು. ಎಲ್ಲಾ ಕಡೆ ಪಾದ ಇಟ್ಟಾರಂದ್ರೆ ಎಲ್ಲಾ ಸುಕ್ಷೇತ್ರ ಆಗೋದಿಲ್ಲ. ಅಲ್ಲಿ ಪ್ರೀತಿ ಇರಬೇಕು, ಅಲ್ಲಿ ಭಕ್ತಿ ಇರಬೇಕು, ಅಲ್ಲಿ ವಿಶ್ವಾಸ ಇರಬೇಕು. ಫಲವತ್ತಾದ ಭೂಮಿ ಇತ್ತು ಅಂದ್ರೆ ಹೆಂಗ ಬೆಳಿ ಬರ್ತದ, ಎಲ್ಲಿ ಪ್ರೇಮ ಇರ್ತದ, ಎಲ್ಲಿ ಭಕ್ತಿಯ ನೆಲ ಇರ್ತದ, ಅಲ್ಲಿ ಒಲಿದು ಪಾದ ಇಟ್ರಂದ್ರ ಅದು ಏನಾಗ್ತದ ಅಂದ್ರ ಪುಣ್ಯಕ್ಷೇತ್ರ ಆಗ್ತದ. ಅಂತ ಶರಣ ಶಿವಲಿಂಗೇಶ್ವರರು ಪಾದ ಇಟ್ಟ ಈ ನೆಲ ಏನಾಗ್ಯದ ಅಂದ್ರೆ ಸುಕ್ಷೇತ್ರ ಆಗ್ಯದ, ಪುಣ್ಯಕ್ಷೇತ್ರ ಆಗ್ಯದ. ಯಾರ ಮಾತ ಇನ್ನು ಆಗುದಲ್ಲ, ಹಾಗೆ ಹೋಗೈತಿ, ಮತ್ತೇನಿಲ್ಲ. ಆಗ್ಯದ. ಯಾಕೆ ಆಗ್ತದ ಅಂತ ಕೇಳಿದ್ರ ಅವರ ಪಾದದೊಳಗೆ ಎಂಥ ಶಕ್ತಿ ಇರ್ತದ ಅಂತ ಕೇಳಿದ್ರ ಬಸವಣ್ಣ ಅಂತಾನ, ಬ್ರಹ್ಮಂಗೆ ವಾಕ್ ಪುರುಷ. ಒಬ್ಬೊಬ್ರಿಗೊಂದೊಂಥರ ಪುರುಷ ಐತೆ. ಬ್ರಹ್ಮಂಗೆ ವಾಕ್ ಪುರುಷ, ವಿಷ್ಣುವಂಗೆ ನಯನ ಪುರುಷ, ರುದ್ರಂಗಿ ಹಸ್ತ ಪರುಷ, ನಮ್ಮ ಕೂಡಲ ಸಂಗನ ಶರಣರೇ ಪಾದವೇ ಪರುಷ. ಅವರ ಶರಣರ ಪಾದ ಪರುಷ ಆಗ್ತದಪ್ಪ. ಅದಕ್ಕಾಗಿ ಎಲ್ಲಿ ಪಾದ ಇಡ್ತಾರ ಅದು ಸುಕ್ಷೇತ್ರ ಆಗ್ತದ ಅನ್ನೋ ಮಾತನ್ನ ನಾವು ಮರಿಬಾರ್ದು. ನಾವು ಇವತ್ತು ತೀರ್ಥ ಕ್ಷೇತ್ರಗಳಿಗೆ ಹೋಗ್ತೀವಿ, ಇವತ್ತು ಕಾಶಿ ಹೋಗ್ತೀವ, ರಾಮೇಶ್ವರ ಹೋಗ್ತೀವ, ಬದ್ರಿ ಹೋಗ್ತೀವ. ನಾವ್ ಎಲ್ಲಾದ್ರೂ ಹೋದ್ರು ಅವು ಎಲ್ಲಾ ದೊಡ್ಡ ದೇವರು ಎದಕ್ಕಾಗ್ಯಾವ ಅಂತೀರಿ ನೀವು? ನೆನಪಿಟ್ಟುಕೋರಿ ಅದನ್ನ. ದೊಡ್ಡ ನೀವು ಸಿದ್ಧಾರೂಢ ಮೂರ್ತಿಯರೇ ಮಾಡ್ತೀರಿ, ಬಸವಣ್ಣನ ಮೂರ್ತಿಯರೇ ಮಾಡ್ತೀರಿ, ಯಾವ್ದೋ ಒಂದು ದೇವ್ರ ಹನುಮಪ್ಪಂದರೇ ಮಾಡ್ತೀರಿ, ಯಾವ್ದೋ ಒಂದು ದೇವರ ಮೂರ್ತಿ ಮಾಡ್ತೀರಿ. ದೇವರು ದೇವರಾಗಬೇಕಾಯ್ತಂದ್ರೆ ಮೊದಲ ಕಲ್ಲಿನ ಮೂರ್ತಿ ಮಾಡ್ಯಾರ ನೀವು, ನೆನಪೈತೆ ನೀವು? ಮೊದಲು ಕಲ್ಲಿನ ಮೂರ್ತಿ ಮಾಡ್ತೀರಿ. ಆ ಮೂರ್ತಿ ಇವತ್ತು ದೇವರಾಗಬೇಕಾಗಿತ್ತು ಅಂದ್ರ ಏನು ಶರಣರು ಕುಂತಾರಲ್ಲ, ಮಹಾತ್ಮರು ಕುಂತಾರಲ್ಲ, ಹೋಗಿ ಅವ್ರ ಹಸ್ತ ಇಟ್ಟಾಗ ಕಲ್ಲು ದೇವರಾಗ್ತೈತೆ ಹೊರತಾಗಿಲ್ಲಂದ್ರೆ ದೇವರಾಗುದಿಲ್ಲ. ಆ ಫಲ ಕೊಡೋ ಶಕ್ತಿ ಬರ್ತೈತೆ. ಅದಕ್ಕಾಗಿ ಶರಣರು ಬಹಳ ದೊಡ್ಡವರು, ಬಹಳ ದೊಡ್ಡವರು ಜಗತ್ತಿನೊಳಗ ಅನ್ನೋ ಮಾತನ್ನ ನೆನಪಿಟ್ಟುಕೋಬೇಕು. ಬಸವಣ್ಣವ್ರು ಕೇಳಿದ್ರೆ ಗೊತ್ತ, ಏನು ಶರಣರು ಅಂದ್ರೆ ಏನ್ ದೊಡ್ಡವ್ರ ಅಂತ ನೀವು ಅನ್ಬೋದು. ನಮ್ಮ ನಿಮ್ಮಂತವ್ರು ಏನಾರ ಅಂದ್ರೆ ಬೇಡ, ದೊಡ್ಡವ್ರ ಮಾತು ಕೇಳಿದ್ರೆ ಅದಕ್ಕೆ ದೊಡ್ಡ ಸ್ಥಿತಿ ಬರ್ತದ, ಅದಕ್ಕೊಂದು ಗೌರವ ಇರ್ತದ. ಬಸವಣ್ಣ ಅಂತಾನ, ಶರಣರು ಎಷ್ಟು ದೊಡ್ಡವ್ರ ಅದಾರ, ಬಹಳ ಎತ್ತರ ಅದಾರಲ್ಲ, ಅವ್ರು ಎಷ್ಟು ದೊಡ್ಡವ್ರ ಅದಾರ ಅಂತ ಕೇಳಿದ್ರ ನಿಜಗುಂಡು ಒಂದು ಮಾತನ್ನು ಹೇಳಿದ್ದನ್ನ ಅವ್ರು ಹೇಳಿದಾರೆ. ಏನು ಅಂತ ಕೇಳಿದ್ರ, ಶಿವನಿಗಿಂತ ಶಿವಶರಣರ ಅಧಿಕರು, ಪರಮಾತ್ಮನಿಗಿಂತ ಶರಣರು ಅಧಿಕ ಅದಾರ ಅಂತ. ಅದೇಂಗ್ರಿ ಅಂತ ಕೇಳಿದ್ರ, ಶಿವ ಏನ್ ಮಾಡ್ತಾನ, ಪರಮಾತ್ಮ ಅಂದ್ರ ದುಷ್ಟರನ್ನ ನಾಶ ಮಾಡ್ತಾನ, ಶಿಷ್ಟರನ್ನ ಪರಿಪಾಲನೆ ಮಾಡ್ತಾನ. ಹೌದಲ್ರಿ? ದುಷ್ಟರನ್ನ ಅವ ಮಾತು ಕೊಟ್ಟಿದಾನ, ದುಷ್ಟರನ್ನ ನಾಶ ಮಾಡೋದು. ಏ ಯವ್ವ ತಾಯಿ, ನಿಮ್ಮ ಹೊಟ್ಟೆಲೆ ಹುಟ್ಟ್ಯಾರ ಇವ್ರೆಲ್ಲಾರು, ಶರಣ ಶಿವಲಿಂಗೇಶ್ವರ ಇಲ್ಲಿ ಐದಾರು ಜನ ಮಹಾತ್ಮರೆಲ್ಲ. ನೋಡ್ರಿ, ಈ ಗ್ರಾಮದೊಳಗೆ ಎಂಥ ಪುಣ್ಯ, ಅಜ್ಜನ ಆಶೀರ್ವಾದದ ಫಲ ಮಣ್ಣಿನ ಕಣದೊಳಗೆ ಪುಣ್ಯ ಹೆಂಗ ತುಂಬೈತೆ ಅಂತ ಕೇಳಿದ್ರ, ಇಲ್ಲಿ ಹುಟ್ಟುವಂತ ಮಕ್ಕಳು ಮಹಾತ್ಮರಾಗಿ ಜಗತ್ ಕೀರ್ತಿ ತರಾಕೈತಾರ. ಇటు ದಿವಸ ಅಕಸ್ಮಾತ್ ನಿಮ್ಮ ಹೊಟ್ಟೆಲ ಯಾವ ಇಲ್ಲ, ಅಕಸ್ಮಾತ್ ನೀವು ಗದ್ದಲ ಮಾಡಿ ಇನ್ ಮುಂದೆ ಎಲ್ಲ ಈರಪ್ಪಣ್ಣ ಅಂತ ಹುಟ್ಟುತ್ತಾರೆ, ಏನ್ ಮಾಡೋರ್ದಾರ ನೀವು? ಊರ ಹೆಸರು ಕೆಡಿಸಿ ಇಟ್ಟಿರಿ, ಒಂದಿಟ್ಟು ಗದ್ದಲ ಮಾಡಬೇಡ್ರಿ. ಅದ್ರಾಗ ನಮ್ಮ ಹೋಗುಗಳ ಗದ್ಲ ಎಲ್ಲಿ ಹೋದ್ರು ಇವ್ರದಾಗ ಗದ್ಲ. ಈ ಪಾಪ ಗಂಡ್ಮಕ್ಳು ಸಮಾಧಾನ ಅದಾವ. ಇವ್ರು ದವಾಖಾನೆಗೆ ಹೋದ್ರು ಇವ್ರದಾಗ ಗದ್ಲ ಇರ್ತೈತಿ, ಬಸ್ ಸ್ಟ್ಯಾಂಡ್ದಾಗ ಹೋದ್ರು ನಿಮ್ದಾಗ ಗದ್ಲ, ರೈಲ್ವೆ ಸ್ಟೇಷನ್ಗೆ ಹೋದ್ರು ನಿಮ್ದಾಗ ಗದ್ಲ, ಮದುವೆಯಾಗ ಹೋದ್ರು ನಿಮ್ದಾಗ ಗದ್ಲ, ಯಾರ ಸತ್ತಾಗ ಹೋದ್ರು ನಿಮ್ದಾಗ ಗದ್ಲ, ಎಲ್ಲಿ ಹೋದ್ರು ನಿಮ್ದ ಗದ್ಲ. ಎಲ್ಲಾ ಕಡೆ ಇರುವಾಗ ಕ್ಲಿಯರ್ ಶಾಂತ ಕುಂಡ್ರಿ. ಇದು ಶಾಂತ ಮೂರ್ತಿ ನೆನಪಿಟ್ಟುಕೊಳ್ಳಿ. ಇದೊಂದು ಮಾತು ನಿಮಗೆ ಹೇಳ್ತಾನ, ಸಿಟ್ಟಿಗೆಲ್ಕ ಬರುದಿಲ್ಲ ನೀವು. ಬಂದ್ರ ನಮ್ನ ಏನ್ ಮಾಡೋರು, ನಾಳೆ ಯಾರ ಊರಿಗೆ ಹೋಗೋರು. ನೀವು ಜಗಳ ಈ ಗದ್ದಲ ಮಾಡಕ್ ಹೋಗ್ಬೇಡ್ರಿ. ಇದು ಶರಣ ಶಿವನಿ ಮಹಾತ್ಮರ ಸಭಾ, ಇದು ಶಿವಯೋಗಿಗಳ ಸಭಾ, ಶರಣರು ಮೆಟ್ಟಿದಂತ ಪುಣ್ಯದ ಭೂಮಿ. ಇನ್ನು ಈ ಕಾರ್ಯಕ್ರಮ ನಿಮ್ಮ ಜೀವನದೊಳಗೆ ಮುಂದೆ ನೋಡ್ತಿರಲ್ಲ ಅಂತ ವೈಭವದ ಕಾರ್ಯಕ್ರಮ ಅದ. ಅಕಸ್ಮಾತ್ ಈ ಕಾರ್ಯಕ್ರಮ ಮುಗಿದ್ರೊಳಗೆ ಯಾರ ನೀವು ಗದ್ದಲ ಮಾಡಿ ಎದ್ರಿ ಅಂತ ಕೇಳಿದ್ರ ಸಾಯುತಕ ನಿಮ್ಮ ಮನ್ಯಾಗ ಗದ್ದಲನ ತಪ್ಪುದಿಲ್ಲ. ಇದು ಶರಣ ಶಿವಲಿಂಗೇಶ್ವರ ಕನಸಿನಾಗ ಬಂದು ಹೇಳಿ ನನಗೆ ಹಿಂಗ ಹೇಳತ್ತ. ನೀವು ಹೇಳೋರಿದ್ರೆ ಏನ್ ನಾವೇನ್ ಮಾಡೋದು?